ಯಜ್ಞ ಕಾರ್ಯವನ್ನು ನಡೆಸಲು ಕುರು ಮಹಾರಾಜನು ಎಲ್ಲ ಸಿದ್ಧತೆಗಳನ್ನು ಮಾಡಿದನು. ಸರಸ್ವತಿ ಮತ್ತು ದೃಷದ್ವತಿ ನದಿಗಳ ತಟದಲ್ಲಿರುವ ಪುಣ್ಯ ಕ್ಷೇತ್ರಗಳಾದ ತರಂತುಕ, ರಾಮಹದ, ಮಚುಕ್ನಕ, ಅರಂತುಕ ಮತ್ತು ವಿಶಸನ ಪ್ರದೇಶಗಳನ್ನು ಅರಸನು ಯಜ್ಞಕ್ಕಾಗಿ ಆರಿಸಿಕೊಂಡನು. ಈ ಕ್ಷೇತ್ರದಲ್ಲಿ ದೇವಾದಿ ದೇವತೆಗಳೂ ಸಹ ಯಜ್ಞಾದಿಗಳನ್ನು ನೆರವೇರಿಸುತ್ತಿದ್ದರು. ಯಮನ ವಾಹನ ಕೋನವನ್ನು, ಪರಶಿವನ ವಾಹನ ನಂದಿಯನ್ನು ನೇಗಿಲಿಗೆ ಕಟ್ಟಿ ಯಜ್ಞಭೂಮಿಯನ್ನು ಉಳತೊಡಗಿದ. ಕುರುರಾಜನನ್ನು ನೋಡಿ ಸಕಲ ದೇವತೆಗಳು ಹರಿಬ್ರಹ್ಮಾದಿಗಳೂ ಸಹ ದಂಗಾಗಿ ಹೋದರು. ಕುರುರಾಜನ ಯಜ್ಞ ನೆರವೇರಿದರೆ ತನ್ನ ಸ್ಥಾನಕ್ಕೆ ಎಲ್ಲಿ ಭಂಗ ಬರುವುದೋ ಎನ್ನುವ ಉದ್ದೇಶದಿಂದ ಗಾಬರಿಗೊಂಡ ಇಂದ್ರನು ವಿಷ್ಣುವಿನ ಬಳಿ ಹೋಗಿ ತನ್ನ ದುಃಖವನ್ನು ತೋಡಿಕೊಂಡನು. ವಿಷ್ಣುವು ಬ್ರಾಹ್ಮಣನ ರೂಪದಲ್ಲಿ ಕುರುರಾಜನ ಮುಂದೆ ಪ್ರತ್ಯಕ್ಷನಾಗಿ ಭೂಮಿಯನ್ನು ಉಳುತ್ತಿರುವ ಕಾರಣವನ್ನು ಕೇಳಿದಾಗ, ಎಲೈ ವಿಪ್ರೋತ್ತಮ, ಈ ಕ್ಷೇತ್ರದಲ್ಲಿ ಸತ್ಯವನ್ನು, ಧರ್ಮವನ್ನು, ಸದಾಚಾರವನ್ನು ಬೆಳೆಸುವುದಕ್ಕೆಂದಿದ್ದೇನೆ. ಈ ಕಾರ್ಯದಲ್ಲಿ ನನ್ನನ್ನೇ ನಾನು ಅರ್ಪಿಸಿಕೊಳ್ಳುತ್ತೇನೆ ಎಂದು ಉತ್ತರಿಸಿದನು. ಅರಸನ ಉತ್ತರ ಬ್ರಾಹ್ಮಣನಿಗೆ ಸಂತಸ ತಂದಿತು. ಮರುಕ್ಷಣ ವಿಷ್ಣುವಿನ ಸುದರ್ಶನ ಚಕ್ರವು ಸುಯ್ ಎಂದು ತಿರುಗುತ್ತಾ ಬಂದು ಕುರು ಮಹಾರಾಜನನ್ನು ತುಂಡರಿಸಿತು. ಅರಸನ ಶರೀರ ಚೂರಾಗಿ ಮಣ್ಣಿನಲ್ಲಿ ಸೇರಿ ಹೋಯಿತು. ಈ ರೀತಿಯಾಗಿ ಧರ್ಮಕ್ಷೇತ್ರವು ಕುರುಕ್ಷೇತ್ರವಾಗಿ ಬದಲಾಯಿತು.